ಡಿಸೈನ್ ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ. ದೀಪಗಳನ್ನ ಹಚ್ಚಿಡೋದಕ್ಕೆ ಈ ರೀತಿ. ಇಲ್ಲೇ ನೋಡ್ತಾ ಇದ್ರಲ್ಲ, ಇದರಲ್ಲಿ ಪೂರ್ತಿ ನೀರು ತುಂಬೋದಂತೆ. ನೀರು ತುಂಬಿದಾದ್ಮೇಲೆ ಇಲ್ಲೇ ನೀವು ನೋಡ್ತಾ ಇದ್ರಲ್ಲ, ಈ ಕಾರಂಜಿಗೆ ಅಲ್ಲಿ ನೀರು ಬರ್ತಿತ್ತಂತೆ. ಯಾವ ರೀತಿ ನೀರು ಬರ್ತಿತ್ತಂತ ನೀವು ನೋಡೋದಾದ್ರೆ ಇಲ್ಲೇನು ಪೈಪ್ ಕಾಣಿಸ್ತಾ ಇದೆಯಲ್ಲ, ಇವಾಗ ಇಲ್ಲಿ ನೋಡಿ ಕೆಬ್ಬಣದ ಪೈಪು, ಪಂಚಲೋಹದಿಂದ ಮಾಡಿರ್ತಕ್ಕಂಥ ಈ ಕೆಬ್ಬಣ ಪೈಪು ಸುತ್ತಲೂ ನಾಲ್ಕು ಕಡೆ ಇವೆ. ಬನ್ನಿ ತೋರಿಸ್ತೀನಿ. ಆ ಕಡೆ ಮತ್ತೆ ಈ ಕಡೆ, ಈ ಕಡೆ ಎಲ್ಲಿ ಇದೆ, ಇಲ್ಲೆಲ್ಲೋ ಮುಚ್ಚೋಗೈತಿ ಇದು ಒಳಗ. ಮತ್ತೆ ಈ ಕಡೆ, ಹಾ ಇಲ್ಲೇ ನೋಡ್ತಾ ಇದ್ರಲ್ಲ, ಈ ರೀತಿ ಪಂಚಲೋಹದ ಕಬ್ಬಿಣ ಆಗಿನ ಕಾಲದಲ್ಲಿ. ಇಲ್ಲಿ ತನ ನೀರು ತುಂಬಿದ್ರೆ ಒಳಗಡೆ ನೀರು ಹೋಗಿ ಅಲ್ಲಿ ಮೇಲಿಂದ ಕಾರಂಜಿಯ ಮೇಲಿಂದ ನೀರು ಬರ್ತಿತ್ತಂತೆ. ಹಾ, ನೀವೇನಿದೆ ನೋಡ್ತಾ ಇದ್ರಲ್ಲ, ಇದೆ. ಈ ಮಸೀದಿಯಲ್ಲಿ ಏನಿದೆ ಅಂತ ಹೇಳಿದ್ರೆ ಏನೂ ಇಲ್ಲ, ಸುಮ್ಮನೆ ಒಂದು ಪ್ರೇಯರ್ ಮಾಡೋದು ಈ ರೀತಿ ಇದೆ ಅಂತ ಹೇಳ್ತಾರೆ. ಬನ್ನಿ ನೋಡೋಣ, ಒಳಗಡೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂತ ಹೇಳಿ. ಮತ್ತೆ ನೀವು ಹೇಳ್ಬೋದು ಮಳೆಗಿಳೆ ಬಂದಾಗ ಹಿಂಗೆ ಒಳಗೆ ನೀರು ಹೋಗೋದಿಲ್ಲ ಏನಂತೇಳಿ. ಹೋಗಲ್ಲ, ಯಾಕಂದ್ರೆ ಇಲ್ಲಿ ನೋಡಿ ಈ ರೀತಿ ಇರ್ತಕ್ಕಂಥ ಸ್ಟೆಪ್ಗಳ ವೈಸು ಗೋಡೆಗಳನ್ನು ಮಾಡ್ಕೊಂಡಿದ್ದಾರೆ. ಸ್ಟೆಪ್ ವೈಸು ಇಲ್ಲಿ ಸ್ಟೆಪ್ಪು, ಇಲ್ಲಿ ಸ್ಟೆಪ್ಪು, ಈ ರೀತಿ ಇರ್ತಕ್ಕಂಥ ಸ್ಟೆಪ್. ಮತ್ತು ಈ ಸ್ಟೆಪ್ಪಿಗೆ ಈ ರೀತಿ ಇರ್ತಕ್ಕಂಥ ಡಿಸೈನ್ ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ. ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಹಗ್ಗ ಸುತ್ತಿ ಇಟ್ಟಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಗೋಡೆಗಳನ್ನ ಕೆತ್ತನೆ ಯಾವ ರೀತಿ ಮಾಡಿದ್ದಾರೆ ನೋಡಿ ನೀವೇ. ಬನ್ನಿ, ಇಲ್ಲಿ ಈ ರೀತಿ ಯಾಕೆ ಕಮಾನಗಳನ್ನ ಬಿಟ್ಟಿದ್ದಾರೆ ಅಂತ ನೀವು ಕೇಳಿದ್ರೆ, ಆಗಿನ ಕಾಲದಲ್ಲಿ ದೀಪಗಳನ್ನ ಹಚ್ಚಿಡೋದಕ್ಕೆ ಈ ರೀತಿ ಅಂದ್ರೆ ಬೆಳಕಾಗ್ಬೇಕಲ್ಲ, ಹಾಗಾಗಿ ಇಂಥ ಕಮಾನುಗಳನ್ನ ಬಿಟ್ಟಿದ್ದಾರೆ ಅಂತ ನಾವು ನೋಡ್ಬೋದು. ಬನ್ನಿ ಇಲ್ಲಿ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಅಂದ್ರೆ, ಇಲ್ಲೇನಿದೆಯಲ್ಲ, ಯಾರೇ ಬಂದ್ರು ಈ ರೀತಿ ಆ ಬಂದು ಈ ರೀತಿ ಕುತ್ಕೊಂಡ್ರಂದ್ರೆ ಹೊರಗಿನ ವ್ಯೂ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳಿ ಈ ರೀತಿ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ನೋಡ್ಬೋದು ನೀವು, ಹೊರಗಿನ ವ್ಯೂಸ್ ಗೊತ್ತಾಗುತ್ತೆ ಯಾವ ರೀತಿ ಮಾಡಿದ್ದಾರೆ ಅಂತ. ಮತ್ತೆ ಇಲ್ಲಿ ನೋಡ್, ಹಾಗೆ ಇಲ್ಲಿ ನೋಡಿ ನೀವು, ಇಲ್ಲಿ ನೋಡಿ ಮೇಲಿನ ಅಂತಸ್ತಿಗೆ ಹೋಗೋದಕ್ಕೆ ದಾರಿ. ಈಗೆಲ್ಲ ಗೌರ್ಮೆಂಟ್ ಅವರೆಲ್ಲ ಬಂದ್ ಮಾಡಿದ್ದಾರೆ, ಮೇಲೆ ಯಾರು ಹೋಗ್ಬಾರ್ದು ಅಂತ ಹೇಳಿ. ಹ್ಮ್ ಈ ರೀತಿ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.